ದೇವಸ್ಥಾನಕ್ಕೆ ಹೋಗಿದ್ದೀಯನಮ್ಮ?
ಹೌದಣ್ಣ.
ಯಾರನ್ನಾದರೂ ಜೊತೆಗೆ ಕರೆದುಕೊಂಡು ಹೋಗಬಾರದೆ?
ನೋಡಣ್ಣ, ದಿನಾಲು ಇದೇ ರಸ್ತೆಗೆ ಹೋಗ್ತೀನಿ ಬರ್ತೀನಲ್ಲ, ರೂಢಿಯಾಗ್ಬಿಟ್ಟಿದೆ.
ಎಲ್ಲಿಯಾದರೂ ಬಿದ್ದರೆ ಹೇಗಮ್ಮ?
ಏನೂ ಆಗುದಿಲ್ಲ ನನಗೆ, ದಿನಾಲು ಹೋಗ್ತೀನಲ್ಲ, ಇದೆಲ್ಲ ನಾನು ಹೋಗಿ ಬರೋ ದಾರಿಯ ತಾನೆ, ಅದಕ್ಕಾಗಿ ಗೊತ್ತಿದೆ.
ನಿನ್ನನ್ನು ನೋಡಿದರೆ ನನಗೆ ಅಯ್ಯೋ ಅನಿಸುತ್ತಿದೆ ತಂಗಿ. ನಿನ್ನ ಗಂಡನೇ ದೇವರೆಂದು ನೀನು ತಿಳಿದುಕೊಂಡಿದ್ದೀಯ, ಆದರೆ ನಿನ್ನ ಗಂಡ ಮಾಡುವ ಕೆಲಸ ನಿನಗೆ ಗೊತ್ತಿಲ್ಲ ತಂಗಿ.
ಏನು? ಏನಣ್ಣ, ಏನ್ ಮಾತಾಡ್ತಿದೀಯ ನೀನು?
ನೀನು ಇಲ್ಲದ ಸಮಯದಲ್ಲಿ ನಿನ್ನ ಅಕ್ಕನೊಂದಿಗೆ ಚೆಲ್ಲಾಟವಾಡುತ್ತಿದ್ದಾನೆ ನಿನ್ನ ಗಂಡ.
ಮುಖೇಶ್ ಅಣ್ಣ, ದಯವಿಟ್ಟು ಇನ್ನೊಂದು ಸಾರಿ ಅಂತ ಮಾತಾಡಬೇಡಿ ನೀವು. ನನ್ನ ಗಂಡನ ಬಗ್ಗೆ ಇಲ್ಲ ಸಲ್ಲದ ನುಡಿಗಳನ್ನು ನುಡಿತಾ ಇದ್ದೀರಲ್ಲ, ಇಂಥ ಮಾತಾಡೋಕೆ ನಿಮಗೆ ಮನಸ್ಸಾದ್ರೆ ಹೇಗೆ ಬಂತು? ಇಲ್ಲ ಇಲ್ಲ, ಅವ್ರ ಅಂತವ್ರಲ್ಲ. ದಯವಿಟ್ಟು ನನ್ನ ಗಂಡನಿಗೆ ಈ ರೀತಿ ಕಳಂಕವನ್ನು ಹೊರಿಸಬೇಡಿ ನೀವು.
ಕಳಂಕ ನಾನೇಕಮ್ಮ ಹೊರಸಲಿ? ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ. ಮೊದಲೇ ನಿನಗೆ ಕಣ್ಣು ಕಾಣೋದಿಲ್ಲ, ನೀನ್ಯಾಗಮ್ಮ ನೋಡ್ತೀಯ?
ಅಣ್ಣ, ಏನ್ ಮಾತಾಡ್ತಿದ್ಯಾ ನೀನು? ನನ್ನ ಜೀವನದಲ್ಲಿ ಶನಿ ಕಾಡ್ತಾ ಇದೆ, ಆ ಶನಿ ತೊಲಗಿತ್ತು ಅಂತ ನಾನು ಅದೆಷ್ಟು ಸಂತೋಷದಿಂದ ಅವ್ರ ಕೈ ಹಿಡಿದು ಬಾಳ್ತಾ ಇದ್ದೀನಿ. ಈಗ ಮತ್ತೆ ನನ್ನ ಜೀವನದಲ್ಲಿ ನೀವು ಶನಿಯಾಗಿ ಬರ್ತಾ ಇದ್ದೀರೇನು?
ಈ ನಿನ್ನಣ್ಣನ ಮೇಲೆ ನಿನಗೆ ನಂಬಿಕೆ ಇಲ್ಲ ಇಲ್ಲಮ್ಮ. ನಾನು ಹೇಳುವುದು ಖಂಡಿತ ಸತ್ಯ. ನಿನ್ನ ಗಂಡ ನಿನ್ನ ಅಕ್ಕನ ಜೊತೆ ಚೆಲ್ಲಾಟ ಆಡುವುದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ.
ನೋಡಿ, ಈ ಮಾತು ನಿಜವಾಗಿಯೂ ಆ ದೇವರ ಸಾಕ್ಷಿಯಾಗಿ ಹೇಳ್ತೀರಾ?
ದೇವರಾಣಿ ಮಾಡಿ ಹೇಳ್ತಾ ಇದ್ದೀನಿ ತಂಗಿ, ನಾನು ಹೇಳೋದು ಸತ್ಯ.
ಅಯ್ಯೋ ಅಯ್ಯೋ ದೇವರೇ, ಇದಂತ ಶಿಕ್ಷೆ ಕೊಡ್ತಿರ್ವೆ ನನಗೆ. ನಾನು ಮಾಡಿದ ತಪ್ಪಾದ್ರೆ ಏನು? ಇವರ ಕೈ ಹಿಡಿದು ಬಾಳ್ಬೇಕಂತ ಅದೆಷ್ಟು ಆಸೆ ಇಟ್ಕೊಂಡೆ ನಾನು. ಈ ಕುರುಡಿಯ ಕೈ ಹಿಡಿದ ನನ್ನ ಪಾಲಿನ ದೇವರಂತ ನಾನು ಜೀವನ ಮಾಡ್ತಿದ್ದೀನಿ. ಆದ್ರೆ ಇವ್ರು ಯಾಕೆಂತ ಕೆಲಸ ಮಾಡ್ತಿದ್ದಾರೆ? ಒಂದ್ ವೇಳೆ ಏನಾದ್ರೂ ಇವರು ತಪ್ಪು ದಾರಿ ತುಳಿದರೆ ನಾನು ಮಾತ್ರ ಖಂಡಿತವಾಗಿಯೂ ಬದುಕಿರ್ತಿದ್ದಿಲ್ಲ ದೇವರ. ನಾನು ಖಂಡಿತವಾಗಿ ಬದುಕುವುದಿಲ್ಲ ದೇವರೇ, ಖಂಡಿತವಾಗಿ ನಾನು ಬದುಕಿಲ್ಲ.
ನೀನು ನನ್ನ ಮೇಲೆ ವಿಶ್ವಾಸ ಇಟ್ಟು ನಿನ್ನ ಗಂಡ ನಿನ್ನಂತೆ ಹೇಳಿದ ಹಾಗೆ ಕುಣಿಯಬೇಕಾದರೆ ನನ್ನ ಹತ್ತಿರ ಒಂದು ಔಷಧಿ ಇದೆ. ಆ ಔಷಧಿಯನ್ನು ನೀನು ನಿನ್ನ ಕೈಯಾರ ನೀರಿನಲ್ಲಿ ಹಾಕಿ ಈ ಗಂಗಾ ಮಾತೆ ಪವಿತ್ರ ಅಂತಿರುವ ನೀರನ್ನು ನೀನು ಕುಡಿದರೆ ಮಾತ್ರ ನಿನ್ನನ್ನು ನಂಬುತ್ತೇನೆಂದು ನಿನ್ನ ಗಂಡನಿಗೆ ಹೇಳು. ಅವನು ಒಣಾರಂಪಾಟ ಮಾಡುತ್ತಾನೆ. ದೇವರಾಣಿ, ದಿಂಡರಾಣಿ, ನಿನ್ನಾನೆ ಎಲ್ಲ ಆಣೆಯನ್ನು ಕೊಡುತ್ತಾನೆ. ಆದರೆ ಆ ನೀರನ್ನು ಅವನು ಕುಡಿದರೆ ಮಾತ್ರ ನಂಬುತ್ತೇನೆ. ಅವನು ಕುಡಿಯೋದಿಲ್ಲ, ನನಗೆ ಗೊತ್ತು. ಈ ಔಷಧಿಯನ್ನು ಅವನಿಗೆ ಗೊತ್ತಿಲ್ಲದ ಹಾಗೆ ನೀರಿನಲ್ಲಿ ಹಾಕಿ ಕುಡಿಸು.
ಆಯ್ತಣ್ಣ, ಹಾಗಾದ್ರೆ ಆ ಔಷಧಿ ಎಲ್ಲಿದೆ ಕೊಡಿ. ನೋಡಿ, ಇದನ್ನು ಅವರಿಗೆ ಕುಡಿಸ್ತೀನಿ. ಅವರು ಗುಣಮುಖರಾದ್ಮೇಲೆ ಎಲ್ಲವನ್ನು ಮರೆತು ನನ್ನ ಜೊತೆಗೆ ಸಂತೋಷವಾಗಿ ಬಾಳ್ಬೇಕು, ಅವರು ಚೆನ್ನಾಗಿರ್ಬೇಕು.
ಖಂಡಿತವಾಗ್ಲೂ
ಅದಕ್ಕಂತಲೇ ನಾನು ಅವರನ್ನು ಕರೆದುಕೊಂಡು ಈ ಊರು ಬಿಟ್ಟು ಬಹುದೂರ ಹೊರಟು ಹೋಗ್ತೀನಿ.
ಖಂಡಿತವಾಗ್ಲೂ ನಿನ್ನ ಮಾತು ಕೇಳೇ ಕೇಳುತ್ತಾನೆ. ಈ ಔಷಧಿಯನ್ನು ಅವನಿಗೆ ಕುಡಿಸು. ನಾನಿನ್ನು ಬರುತ್ತೇನೆ ತಂಗಿ.
ಆಯ್ತಣ್ಣ, ಆ ದೇವರು ಚೆನ್ನಾಗಿಟ್ಟಿರ್ಲಿ. ಹೇ ದೇವರೇ, ಎಂತ ಪರೀಕ್ಷೆ ತಂದೊಡ್ಡಿದ್ಯಾ ನನ್ನ ಜೀವನದಲ್ಲಿ. ನಾನು ಈ ಔಷಧಿ ಕುಡಿದ ತಕ್ಷಣ ಅವರಿಗೆ ಮತ್ತೆ ನಮ್ಮ ಅಕ್ಕನ ಹುಚ್ಚು ಬಿಡದಿದ್ರೆ ನಾನೇನ್ ಮಾಡ್ಲಿ? ಅವಾಗ ನಾನೇನ್ ಮಾಡ್ಲಿ? ಮತ್ತೆ ನಮ್ಮ ಅಕ್ಕನ ಹಿಂದೆ ಹೋದ್ರೆ ಖಂಡಿತವಾಗಿಯೂ ನಾನು ಮಾತ್ರ ಬದುಕಲಾರೆ, ನಾನು ಬದುಕೋದಿಲ್ಲ.
ಜಯಶ್ರೀ, ಯಾಕೆ ಏನಾಯ್ತು? ಹೀಗೆ ಯಾಕೆ ದಾರಿ ಮೇಲೆ ನಿಂತು ಹುಚ್ಚರ ತರ ಕೂಗಾಡ್ತಾ ಇದೀಯಾ?
ನನ್ನ ಜೀವನದಲ್ಲಿ ಏನಾಗ್ಬೇಕೋ ಎಲ್ಲವೂ ನಡೆದು ಹೋಯಿತು. ನಾನು ಕಂಡ ಕನಸು ಎಲ್ಲವೂ ಕನಸಾಗಿ ಉಳಿಯಿತು. ಅದಕ್ಕಾಗಿ ದಾರಿ ಕಾಣದೆ ಈ ದಾರಿಯಲ್ಲಿ ನಿಂತು ಹುಚ್ಚರಾಗಿ ಚೀರ್ತಾ ಇದ್ದೀನಿ ನಾನು.
ಜಯಶ್ರೀ, ಯಾಕೆ ಏನಾಯ್ತು ಅಂತ ಈ ತರ ಮಾತಾಡ್ತಾ ಇದೀಯಾ? ಜಯಶ್ರೀ, ನನ್ನ ಮೇಲೆ ಎಂತ ಗಂಡಾಂತರ ಬಂದರೂ ಸಹಿಸುವ ಶಕ್ತಿ ನನ್ನಲ್ಲಿದೆ. ಆದ್ರೆ ನನ್ನ ಹೆಂಡತಿಯ ಮನ ನೋಯಿಸುವ ಸಂದರ್ಭ ಬಂದ್ರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ, ಶಕ್ತಿ ನನಗಿಲ್ಲ.
ನೋಡಿ, ನೀವು
ಅಲ್ಲ, ಏನಾಯ್ತು ಅಂತ ಸಮಾಧಾನದಿಂದ ಹೇಳು.
ನೋಡಿ, ನಿಜವಾಗಿಯೂ ಈ ಕುರುಡಿಯ ಕಲ್ಯಾಣಕ್ಕಾಗಿ ನೀವು ನನ್ನ ಕೈ ಹಿಡಿದಿರೇನು? ಇಲ್ಲ ಇಲ್ಲ, ನೀವು ನನ್ನ ಕೈ ಹಿಡಿದು ನನ್ನ ಪಾಲಿನ ದೇವರಂತ ನಾನು ಪೂಜೆ ಮಾಡ್ತಾ ಇದ್ದೆ. ನಿಜವಾಗಿಯೂ ಈ ಕುರುಡಿ ಕೈ ಏತಕ್ಕಾಗಿ ಹಿಡಿದಿದ್ರು ಗೊತ್ತಾ? ನನ್ನ ಕೈ ಹಿಡಿದು ಕಂಡ ಕಂಡ ಹೆಣ್ಣು ಮಕ್ಕಳ ತೋಳತೆಕ್ಕಿಲಿ ನಲಿಬೇಕಂತ ತಾನೇ.
ಜಯ!
ಹೊಡೀರಿ ಹೊಡೀರಿ, ನಿಮ್ಮ ಮನಸ್ಸಿಗೆ ತೃಪ್ತಿ ಆಗೋವರೆಗೆ ನನಗೂ ಹೊಡೆದು ಬಿಡಿ, ಒದ್ದು ಬಿಡಿ. ನೋಡಿ, ನೀವು ನನಗೆ ಕುತ್ತಿಗೆ ಸಿಗೋ ಕೊಂದು ಬಿಟ್ಟರು ಪರವಾಗಿಲ್ಲ, ನಾನು ಮುತ್ತೈದೆಯಾಗಿ ನಾನು ಸಾಯ್ತೀನಿ. ಆದ್ರೆ ನೀವು ಮಾತ್ರ ಮತ್ತೊಬ್ಬರ ತೋಳ ತೆಕ್ಕೆಯಲ್ಲಿ ನಲಿಯುವುದು ನನ್ನಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ ರೀ, ನೋಡೋದಕ್ಕೆ ಸಾಧ್ಯ ಇಲ್ಲ. ಅಪ್ಪ ಅಪ್ಪ, ಈ ಕುರುಡಿ ಜಯನ ಮದುವೆ ಮಾಡಿಸಿ ನನ್ನ ಮಗಳು ಗಂಡನ ಮನೆಯಲ್ಲಿ ಸುಖವಾಗಿದ್ದಾಳಂತ ನೀವು ತೀರ್ಥಯಾತ್ರೆಗೆ ಹೊರಟು ಹೋದ್ರೇನು?
ಇಲ್ಲಪ್ಪ, ನನ್ನ ಜೀವನ ಸುಖವಾಗಿಲ್ಲ. ಈ ನಿನ್ನ ಮಗಳು ದಾರಿ ಕಾಣದೆ ತತ್ತರಿಸ್ತಾ ಇದ್ದಾಳೆ. ದಯವಿಟ್ಟು ಈ ನಿಮ್ಮ ಮಗಳನ್ನು ಕರ್ಕೊಂಡು ಬಿಡಿ, ಈ ನಿಮ್ಮ ಮಗಳನ್ನು ಕರ್ಕೊಂಡು ಬಿಡಿ ಅಪ್ಪ.
ತಂದೆ ಮಲ್ಲಿಕಾರ್ಜುನ, ನ್ಯಾಯ ನೀತಿಯಿಂದ ಬದುಕುವ ಜೀವಿಗೆ ಈ ರೀತಿ ಕಷ್ಟ ಕೊಟ್ಟೇನಪ್ಪ ತಂದೆ? ನಾಲ್ಕು ದಿಕ್ಕಿನಿಂದ ಬರುವ ಬಾಣಗಳಿಂದ ನನ್ನನ್ನು ಚುಚ್ಚಿ ನನ್ನನ್ನು ಮನ ನೋಯಿಸಬೇಡ. ಅದನ್ನು ಸಹಿಸುವ ಶಕ್ತಿ ನನ್ನಲ್ಲಿಲ್ಲ ತಂದೆ, ನನ್ನಲ್ಲಿಲ್ಲ. ಯಾವ ಪಾಪಿಯ ಕೈಯಿಂದ ನನ್ನ ಹೆಂಡತಿಯ ಕಿವಿಯಲ್ಲಿ ವಿಷದ ಬೀಜ ಬಿತ್ತುವಂತೆ ಮಾಡಿದೀಯೋ ಅವನಿಂದಲೇ ಅವಳಿಗೆ ಬುದ್ಧಿ ಕಲಿಸುವಂತೆ ಮಾಡಿ ಗಂಡ ಹೆಂಡರನ್ನ ಒಂದು ಮಾಡು ತಂದೆ, ಒಂದು ಮಾಡು. ನಿನಗೆ ಪಾದಕ್ಕೆ ಬೇಡ್ಕೊತೀನಿ ತಂದೆ, ಬೇಡ್ಕೊತೀನಿ.
ತಾಳಿ ಕಟ್ಟಂತಿ ಕೊರಳಿಗ ತಿನ್ನಕ ಕೂಳಗತಿ ಇಲ್ಲ ನನಗ, ಓಣ್ಯಾಗ ಹೆಂಗರ ಮೆಚ್ಚಿದೆ ನನಗ, ಪ್ರೀತಿಯ ಕಬುರ ಇಲ್ಲೇನ ನಿನಗ. ಗೊತ್ತಾಧಾರ ನಿಮ್ಮ ಮಣಿಯಾಗ ಕಡಿದು ಹಾಕ್ತಾರ ನಿನ್ನ ಎದುರೀಗ. ಗೊತ್ತಾಧಾರ ನಿಮ್ಮ ಮಣಿಯಾಗ ಕಡಿದು ಹಾಕ್ತಾರ ನಿನ್ನ ಎದುರೀಗ. ನಮ್ಮ ಜಾತಿ ಕೀಳೈತಿ, ನಿಮ್ಮ ಜಾತಿ.
ಜಯಶ್ರೀ, ನಾನೆಷ್ಟೇ ಕಷ್ಟಪಟ್ಟು ನಿನಗೆ ತಿದ್ದಿ ಹೇಳಿದ್ರು ನೀನು ನಂಬ್ತಿಲ್ಲ ಅಂದ್ಮೇಲೆ ಯಾವ ರೀತಿ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಜಯಶ್ರೀ. ಜಯಶ್ರೀ, ಒಂದು ಮಾತಂತೂ ಸತ್ಯ ಜಯಶ್ರೀ, ನಿನ್ನ ಹೊರತು ಬೇರೆ ಹೆಣ್ಣನ್ನು ಬಯಸಿದ್ದೀಯಾದರೆ ನಿನ್ನ ಹೊಟ್ಟೆಯಲ್ಲಿ ಮೂಡುತ್ತಿರುವ ನನ್ನ ಮಗು ಇವತ್ತಿಗೆ ಬಸಿದು ಹೋಗಲಿ, ಬಸಿದು ಹೋಗಲಿ.
ಯಾಕ್ರಿ ಕಂಡವರು ಏನೋ ಹೇಳಿದ್ರಂತ ಕೆಂಡದಂತ ಕೋಪ ನಿಮಗೆ ಏಕೆ? ಏತಕ್ಕಾಗಿ ಈ ಕೋಪ? ಜನರು ಏನೇ ಮಾತಾಡ್ಲಿ, ನಾ ನಿಮ್ಗೊಂದು ಮಾತು ಕೇಳ್ತೀನಿ ನೋಡಿ.
ಹೇಳು.
ನಾನು ಹೆಣ್ಣಲ್ವೇನು?
ಹೌದು.
ನನಗೆ ರೂಪ ಇಲ್ವೇನು?
ಇದೆ.
ನನ್ನಲ್ಲಿ ಯೌವನ ಇಲ್ವೇನು?
ಇದೆ.
ನೋಡಿ, ನನಗೆ ಕೈ ಕಾಲಿಲ್ಲೇನು? ನಾ ನಿಮ್ಗೆ ಸುಖ ಕೊಡ್ತಿಲ್ವೇನು? ಬರೀ ಕಣ್ಣಿಲ್ಲ ಅಷ್ಟೇ. ಕಣ್ಣಿಲ್ಲ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಮತ್ತೊಂದು ಹೆಣ್ಣಿನ ಜೊತೆಗೆ ಸಂಘ ಸುಖ ಬಯಸ್ತಾ ಇದ್ದೀರಲ್ಲ, ಯಾಕೆ? ಯಾಕ್ರಿ?
ಜಯಶ್ರೀ, ಜಯಶ್ರೀ.
ನೋಡಿ, ನೀವು ಇಂಥ ಕೆಲಸ ಮಾಡಬೇಡಿ. ಒಂದು ವೇಳೆ ಇಂಥ ಕೆಲಸನೇ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ರೆ ನಾನ್ ನಿಮ್ ಜೊತೆಗೆ ಬಾಳೋದಿಲ್ಲ. ಸ್ವಲ್ಪ ವಿಷ ಕೊಟ್ಬಿಡಿ, ನಾನು ಸಂತೋಷದಿಂದ ಆ ವಿಷ ತೆಗೆದುಕೊಂಡು ನಿಮ್ಮ ಪಾದದಡಿಗೆ ಬಿಟ್ಟು ಮುತ್ತೈದೆಯಾಗಿ ಸಾಯ್ತೀನಿ.
ಹೇ ಹೇ ಜಯಶ್ರೀ, ಯಾಕೆ ಯಾಕೆ ಚುಚ್ಚಿ ಚುಚ್ಚಿ ಮಾತಾಡಿ ನನ್ನ ಮನ ನೋಯಿಸ್ತೀಯ? ನಿನ್ನಕ್ಕ ರಾಜಶ್ರೀ ರೂಪವತಿ ಇದ್ದರು ನಾನಿನ್ನ ಬಯಸುದು ಯಾತಕ್ಕೆ? ಕಣ್ಣಿಲ್ಲದ ಕುರುಡಿಯನ್ನ ಯಾರೂ ಬಯಸೋದಿಲ್ಲ. ನಿನ್ನ ಜೀವನ ಪಾವನವಾಗಲಿ, ನಿನ್ನ ಜೀವನ ಹಸನಾಗಲಿ ಅಂತ ನಿನ್ನ ಬಯಸಿ ನಿನಗೆ ತಾಳಿ ಕಟ್ಟಿದೆ. ಅಷ್ಟು ನಿನಗೆ ನನ್ನ ಮೇಲೆ ಅಭಿಮಾನ ಪ್ರೀತಿ ಎನ್ನುವುದು ಇಲ್ಲದೆ ಇದ್ರೆ ನಿನ್ನ ಹೊಟ್ಟೆಯಲ್ಲಿ ಮೂಡ್ತಾ ಇದೆಯಲ್ಲ ನನ್ನ ಮಗು ಇವತ್ತಿಗೆ ಬಸಿದು ಹೋಗಲಿ.
ದೇವರೇ, ಯಾರನ್ನು ನಂಬಲಿ, ಯಾರನ್ನು ನಾನು ನಂಬಬಾರ್ದು, ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ, ನೀವು ನಿಜವಾಗಿಯೂ ಕಾಲು ಜಾರಿಲ್ಲ ಅಂತ ಹೇಳಿದ್ರೆ ನೋಡಿ, ನೀವು ನನ್ನ ಮಾತಿಗೆ ಉತ್ತರ ಕೊಡ್ತಾ ಇದ್ದೀರಲ್ಲ, ಅದು ನಿಜ ಅಂತ ಅನಿಸಿದ್ರೆ ದಯವಿಟ್ಟು ದಯವಿಟ್ಟು ಒಂದು ಕೆಲಸ ಮಾಡ್ತೀರೇನು?
ಹೌದು. ಹೇಳ ಜಯಶ್ರೀ, ಏನ್ ಮಾಡ್ಬೇಕು ಹೇಳು.
ಈ ಪವಿತ್ರವಾದ ಗಂಗಾ ಮಾತೆ, ಇದನ್ನು ನೀವು ಕುಡಿದು ಬಿಡಿ. ಆವಾಗಲೇ ನಾನು ನನಗೆ ನಂಬ್ತೀನಿ. ಸತ್ಯವಾಗಿ ಹೇಳಿ, ಈ ಗಂಗಾ ಮಾತೆ ಮೇಲೆ ಪ್ರಮಾಣ ಮಾಡಿ ಸೇವಿಸಿ.
ಜಯಶ್ರೀ, ನೀನು ವಿಷ ಕೊಟ್ಟರೂ ಸೇವಿಸುವ ಈ ನಿನ್ನ ಗಂಡ ನೀನು ಕೊಡುವ ಈ ಗಂಗಾ ಮಾತೆ ಸೇವಿಸೋದಿಲ್ವಾ? ಬಾಯಿಲಿ. ಪವಿತ್ರ ಈ ಗಂಗಾ ಮಾತೆ ಮುಟ್ಟಿ ಪ್ರಮಾಣ ಮಾಡಿ ಹೇಳುತ್ತೇನೆ, ನಿನ್ನ ಹೊರತು ನಿನ್ನ ಗಂಡ ಅನ್ಯ ಹೆಣ್ಣನ್ನು ಬಯಸಿಲ್ಲ. ಇದು ಆ ಸೂರ್ಯ ಚಂದ್ರ ರಾಣಿಯಾಗಿಯೂ ಸತ್ಯ. ನಾ ನಂಬಿರುವ ಆ ನನ್ನ ಮಲ್ಲಿಕಾರ್ಜುನ ನಾಣಿಯಾಗಿಯೂ ಸತ್ಯ. ಇದನ್ನ ಕುಡಿತೀನಿ.
ಅಪ್ಪ, ನನಗೀಗ ತುಂಬಾ ಸಂತೋಷವಾಯ್ತು. ನನಗೆ ಗೊತ್ತು, ನೀವು ತುಂಬಾ ಒಳ್ಳೆಯವರು, ಮತ್ತೊಬ್ಬರನ್ನು ಕಣ್ಣೆತ್ತಿ ನೋಡುದಿಲ್ಲ ಅಂತ. ಯಾರೋ ಏನೋ ಪಾಪಿಗಳು ನನಗೆ ಕಿವಿ ತುಂಬಿದ್ರು. ನೀವು ಒಳ್ಳೆಯವರು ಅಂತ ನನಗೆ ಚೆನ್ನಾಗಿ ಗೊತ್ತು, ನನಗೆ ಚೆನ್ನಾಗಿ ಗೊತ್ತು.
ಸಾಯ್ತೀನಿ ಜಯಶ್ರೀ, ಹೊಟ್ಟೆಯಲ್ಲಿ ಉರಿ ಮಹಾ ಹೊಟ್ಟೆಯಲ್ಲಿ ಒಂಥರ ಆಗ್ತದೆ ಜಯಶ್ರೀ, ನನಗೆಲ್ಲ ಭಯ.
ನೋಡಿ ನೋಡಿ, ನನ್ನ ಮಾತು ಕೇಳಿ. ನಾನು ನಿಮ್ಮ ಮೇಲೆ ಸಂಶಯ ಮಾಡಿ ಏನೇನೋ ಮಾತಾಡ್ಬಿಟ್ಟೆ. ನನ್ನ ಮಾತು ನಿಮ್ಮ ಮನಸ್ಸಿಗೆ ನೋವಾಗಿದೇನು?
ನನಗೆ ಭಯ, ನನಗೆ ಭಯ,
ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ, ದಯವಿಟ್ಟು ನಂಗೆ ಕ್ಷಮಿಸಿಬಿಡಿ. ನೀವು ಒಳ್ಳೆಯವರು.
ಏನಿದು ಗಲಾಟೆ?
ಏನಾಗಿದೆ ಇವನಿಗೇನಾಗಿದೆ?
ಯಾವ ರೀತಿಯಾಗಿ ಹುಚ್ಚುಚ್ಚರಾಗಿ ಮಾತಾಡ್ತಿದ್ದಾರೆ. ಏನಾಗಿದೆ ನೋಡಿ, ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ. ಮಾವ, ಮಾವ, ಅಕ್ಕ.
ಅಲ್ಲ, ಇವನೇನ್ ಹಿಡಿತೀಯ ಹುಚ್ಚು? ಅಂಗಡಿಯಲ್ಲಿ ಕುಂಡ್ರದಾಗಿದ್ದೆ ಅಂತ ಕುಂಟ್ರ ನೆಪ ಹೇಳ್ತದಲ್ಲಿ. ಯಾರೇ ಹುಚ್ಚು ಹಿಡ್ಸೋ ಹುಚ್ಚು ಮುಟ್ಟಾಣ ನನ್ ಮಗ ಇವು.
ಏ ಇಲ್ಲ, ನಡಿ, ತೆಗೆದುಕೊಂಡು ನಡಿ, ದವಾಖಾನೆಗೆ ಹೋಗಿ ಬರೋಣ.
ನೀನು ಅಪ್ಪ, ಇವನು ನಮ್ಮ ಅಣ್ಣ, ತುಂಬಾ ಒಳ್ಳೆಯರು. ಆದ್ರೆ ನನಗೆ ನ್ಯಾಯ ಕೊಡ್ಲಿಲ್ಲ. ನನ್ನ ಹೆಂಡತಿ ಕುರುಡಿ ಅಂತ ಅಂದ್ರು. ಏ ಅಣ್ಣ, ಜಯ, ಜಯ, ಎಲ್ಲಿದೆಯಾ ಜಯ? ನನಗೆ ಮೋಸ, ಮಾಯ, ಎಲ್ಲವೂ ಮಾಯ ಆಗ್ತಾ ಇದೆ. ನಾನು ಬಿಟ್ಟ ಬಹುದೂರ ಹೋಗ್ತೀನಿ ಅನ್ಸ್ತಾ ಇದೆ ಜಯ.